ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಶೇಂಗಾದ ಉಂಡಿ ಮಾಡೀವ್ರಿ. ಶೇಂಗಾದ ಉಂಡಿ ಮಿಕ್ಸಿಗೆ ಹಾಕಿ ಮಾಡೀವ್ರಿ, ಆನ ತಗೊಂಡ್ ಕಟ್ಟಿಲ್ಲ. ಹಂಗ ಬೆಲ್ಲ ಹಾಕಿ ತಿಕ್ಕಿ ಕಟ್ಟಿವ್ರಿ ನಾವು. ಮಿಕ್ಸರ್ ಪುಡಿ ಇದನ್ನ ಶೇಂಗಾದ ಪುಡಿ ಮಾಡ್ಕೊಂಡ್ರಿ ಮಿಕ್ಸರ್ಗೆ ಹಾಕೊಂಡ. ಈಗಾಗಲೇ Ammana aduge ಚಾನಲ್ದಾಗ ಆನ್ ತಗೊಂಡು ಕಟ್ಟಿದೀವ್ರಿ ಶೇಂಗಾದ್ದು. ಇಲ್ಲಿ ನೋಡ್ರಿ, 2 ಕಪ್ ಶೇಂಗಾ ತಗೊಂಡಿವ್ರಿ. 2 ಕಪ್ ಶೇಂಗಾ ತಗೊಂಡ ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಕೊಂಡ ಚಂದಂಗೆ ಕಣ್ಣು ಬೀಳುವರೆಗೆ ಹುರ್ಕೋಬೇಕ್ರಿ ಅವತ್ರನ್ನ. ಅಂದ್ರ ಒಂದ್ ಸ್ವಲ್ಪ ಕೈಯಾಡ್ಸು ಗುಡ್ದ ಸೊಟ್ಟೆಲ್ಲ ಉಸ್ತಾವ್ರಿ. ಆ ರೀತಿ ಚಂದಂಗೆ ಹುರ್ಕೋಬೇಕ್ರಿ. ಜೋರಂಗೆ ಉರಿ ಇಟ್ಟು ದನ್ ದನ್ ಒಂದ್ 2 ನಿಮಿಷನ್ಯಾಗ ಹುರಿಬಾರ್ದ್ರಿ. ನೋಡ್ರಿ ಇಲ್ಲೇ ಪೂರ್ತಿ ಹೆಂಗ್ ಹುರ್ಕೊಂಡ್ ಬಂದದ್ವು ನೋಡ್ರಿ. ಇದನ್ನ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ಈಗ. ಈ ರೀತಿ ಸಣ್ಣಂಗೆ ಪುಡಿ ಮಾಡೀವ್ರಿ. ಮೊನ್ನೆ ಏನೈತಿ ದಪ್ಪ ದಪ್ಪ ಆನ್ ತಗೊಂಡ್ ಕಟ್ಟಿವ್ರಿ. ಆ ಒಂದ್ರು ಹಲ್ಲಿದ್ದವ್ರಿಗೆ ಬೇಕಾದಂಗೆ ತಿನ್ಬೋದ್ರಿ. ಇದೇನೈತಿ ಒಂದ್ ಸ್ವಲ್ಪ ವಯಸ್ಸಾದವ್ರಿಗೆ ಅತಿ ಈ ರೀತಿ ಕಟ್ಕೊಂಡ್ ಬಿಟ್ರ ನಾವಷ್ಟ ತಿನ್ನೋದೇನ, ನಮ್ಮ ಜೋಡಿ ಅವರು ಅಷ್ಟು ತಿಂತಾರ್ರಿ. ಈ ರೀತಿ ಮಾಡೀವಿ ನೋಡ್ರಿ. ಇಲ್ಲಿ 2 ಕಪ್ ಶೇಂಗಾಕ 1 ಕಪ್ ಬೆಲ್ಲ ಹಾಕಿವ್ರಿ. ನಾವು ಸ್ವೀಟ್ ಕಡಿಮೆ ತಿಂತೀವ, ನಾನು ಕಡಿಮೆ ಹಾಕಿವ್ರಿ. ನೀವು ಜಾಸ್ತಿ ತಿನ್ನೋರಿದ್ರೆ ಹಾಕೋಬೋದ್ರಿ, ಅದೇನಿಲ್ಲ. ಈಗ ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಈ ರೀತಿ ಬಾರ ಹಾಕ್ಯಾಕೆ ಬಾರ ಹಾಕ್ಯಾಕೆ ಮಿಕ್ಸ್ ಮಾಡ್ಕೋಬೇಕ್ರಿ ಬೆಲ್ಲ. ಇಷ್ಟು ಮಾಡಿ ಕೇಸಿಂದ ಒಂದ ಅಂದ್ರ ಒಂದ ಸುತ್ತ ಮಿಕ್ಸಿ ಜಾರ್ನ್ಯಾಗ ಹಾಕಿ ಒಂದ ಸುತ್ತ ಹಾಕೊಂಡ್ ಬಂದ್ ಬಿಡುದ್ರಿ. ನೋಡ್ರಿ ಇಲ್ಲಿ ಅದ್ನೇನ ಮತ್ತೊಂದು ಸುತ್ತ ಹಿಂಗ ಹಾಕೊಂಡ್ ಬರೋದೇನ್ ತೋರ್ಸಿಲ್ಲ ನಾವು. ಈಗ ನೋಡ್ರಿ, ಈ ರೀತಿ ಎಲ್ಲಾ ಕಡೆ ಫಸ್ಟ್ ಕೈಲಿ ಕೂಡ್ಸುದ್ರಿ, ಅದನ್ನ ಕೂಡ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಆದಿಂದ ಒಂದ್ ಸ್ವಲ್ಪ ಈಗ ನೋಡ್ರಿ ಹಾಕೊಂಡ್ ಬಂದೀವಿ. ಈಗ ಒಂದೊಂದ ಸುತ್ತ ತಿರ್ಕೊಂಡ್ ಬಂದೀವ್ರಿ. ಇಷ್ಟ ಕರೆಕ್ಟ್ ಆಗೈತಿ ನೋಡ್ರಿ. ಈಗ ಮಿಕ್ಸಿಗೆ ಹಾಕೊಂಡ್ ಬಂದಿಂದ ಬೆಲ್ಲ ಹತ್ತಿ ಕೂಡ್ಸಿದಿಂದ ಇಲ್ಲಿ ಏಲಕ್ಕಿ ಪುಡಿ ಉದುರಿಸಿದೀವಿ ನೋಡ್ರಿ. ಏಲಕ್ಕಿ ಪುಡಿ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ಚಲೋ ಅನಸ್ತೈತಿ ಬಾಯಾಗ ತಿನ್ನು ಮುಂದ. ನೋಡ್ರಿ ಈಗ ಇಷ್ಟಿಷ್ಟ ತಗೊಂಡ ಉಂಡಿ ನೋಡ್ರಿ ಎಷ್ಟು ಚಂದ ಕರೆಕ್ಟಾಗಿ ಕೂಡೈತ್ರಿ ಬೆಲ್ಲತಿ. ನೋಡ್ರಿ ಈಗ ಉಂಡಿ ಎಷ್ಟು ಚಂದ ಗಪ್ಪ ಗಪ್ಪ ಹಿಡ್ಕೊಳಕತ್ತೈತಿ, ಒಂದ್ ಸ್ವಲ್ಪ ಉದುರು ವಲ್ತದೇನ. ಒಂದ ಕಪ್ ಹಾಕಿವ್ರಿ 2 ಕಪ್ ಶೇಂಗಾಕ, ಅಗ್ದಿ ಕರೆಕ್ಟ್ ಆಗೈತಿ. ನೀವು ಇನ್ನೂ ಒಂದ್ ಸ್ವಲ್ಪ ಸ್ವೀಟ್ ತಿನ್ನೋರಿದ್ರೆ ಇನ್ನೂ ಹಾಕ್ಬೋದ್ರಿ, ಅದೇನಿಲ್ಲ. ನೋಡ್ರಿ ಈಗ ಇದೇ ರೀತಿ 2 ಕಪ್ಪಿಂದು ಅಷ್ಟು ಉಂಡಿ ಕಟ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಮತ್ತೆ ಎರಡನೇದನ್ನು ರೆಡಿ ಆಗತೈತಿ ಇಲ್ಲಿ.
ನೋಡ್ರಿ, ಈ ರೀತಿ ಮಾಡ್ಕೋತಂದ್ರ ಇತ್ತಾಗ ಹಲ್ಲು ಇದ್ದವ್ರಿಗೆ ಯಾವ ನಡಿತಾವ್ರಿ ಹಂಗ ಪಕ್ಳಿ ಶೇಂಗಾದ್ದು. ಮತ್ತು ಇವೇನೈತಿ, ಹಲ್ಲು ಇಲ್ದವ್ರಿಗೆ ಒಂದು ಸ್ವಲ್ಪ ಇವು ಅವ್ರಿಗೆ ಚಲೋ ಆಕತ್ರಿ. ಸಣ್ಣ ಮಕ್ಕಳಿಗಂತೂ ಇವ ಚಲೋ ಆಕತ್ರಿ. ಈ ರೀತಿ ಮಿಕ್ಸರ್ಗೆ ಹಾಕಿದ್ದನ ನೋಡ್ರಿ. ಈಗ ಇಲ್ಲಿ ಎರಡನೇದನ್ನು ರೆಡಿ ಆತು ನೋಡ್ರಿ. ಮಾಡಿದಂಥ ಉಂಡಿ ತಂದ ಒಂದೊಂದಾಗಿ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲಿ Ammana aduge ಚಾನಲ್ದಾಗ ಎಲ್ಲ ಥರ ಉಂಡಿ ಹಾಕ್ಯವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ 8-9 ಥರ ಉಂಡಿ ಹಾಕ್ಯವ್ರಿ ನೋಡ್ರಿ. ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವು. ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.